ಎಲ್ಲರಿಗೂ ನಮಸ್ಕಾರ, ನನ್ನ ಹೊಸ ವೀಡಿಯೋಗೆ ಸ್ವಾಗತ. ಇವತ್ತು ಬೆಳಿಗ್ಗೆನೇ ಎದ್ದು ಒಂದು ಆರು ಗಂಟೆಗೆ ಇಲ್ಲಿ ಬೆಟ್ಟ ಹತ್ತೋಣ ಅಂದ್ಕೊಂಡಿದ್ದೆ, ಹೇಳೋಕ್ಕಾಗಲಿಲ್ಲ. ಆಗಲಿ ಏಳು ಗಂಟೆ ಆಯಿತು. ಈಗ ಏಳುವರೆಯಲ್ಲಿ ವಾತಾವರಣ ಒಂಥರ ಚೆನ್ನಾಗೈತೆ ಅಂತ ಇವಾಗ ಒಬ್ಬನೇ ಹತ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ರೋಡು, ಇವಾಗ ತುದಿಗೆ ಹೋಗ್ಬೇಕು. ಇಲ್ಲೇ ಬೆಟ್ಟದ ಕೊಪ್ಪದ ಹತ್ರ ಒಂದು ಬೀರೆ ಬೆಟ್ಟ ಅಂತ ಐತೆ ಜಾಗ. ಅಲ್ಲಿಗೆ ಒಂದು ಸುಮಾರು ದಿನದಿಂದ ಹೋಗೋಣ ಅಂತ ಎಲ್ಲರನ್ನೂ ಕರೆದೆ, ಯಾರೂ ಬರಲಿಲ್ಲ. ಅದಕ್ಕೆ ಇವತ್ತು ಸುಮ್ಮನೆ ಹಿಂಗೆ ಮನೇಲಿ ಕೂತ್ಕೊಂಡು ಏನು ಮಾಡೋದು ಅಂತ ಹೋಯ್ತಾ ಇದ್ದೀನಿ. ಈ ಜಾಗ ಮಾತ್ರ ಟ್ರೆಕ್ಕಿಂಗ್ ಹೋಗೋಕ್ಕೆ ಚೆನ್ನಾಗೈತೆ, ರೋಡು ಫುಲ್ ಕಾಡೊಳಗೆ. ಇವಾಗ ಇಲ್ಲಿಂದ ಗಂಟ್ಕಲ್ ಬೆಟ್ಟ ನೋಡಿ ಏನು ಚೆನ್ನಾಗಿ ಕಾಣಿಸ್ತೈತೆ. ಈ ಟೈಮಲ್ಲಿ ಅದ್ರ ತುದಿಲಿ ಹತ್ತಬೇಕಿತ್ತು. ಇವಾಗ ಗಂಟ್ಕಲ್ ಬೆಟ್ಟದ ಮೇಲೆ ಹತ್ತಿದ್ರೆ ಮಾತ್ರ ವ್ಯೂ ಸೂಪರಾಗಿ ಕಾಣಿಸೋದು. ಇವಾಗ ನೋಡೋಣ ಇಲ್ಲಿ ಬೀರೆ ಬೆಟ್ಟದ ಮೇಲೆ ಹೆಂಗೆ ಕಾಣಿಸುತ್ತೆ ಅಂತ. ಇವತ್ತು ಹೋಗ್ಬೋದಿತ್ತು ಹಂಗಾರೆ ಅಲ್ಲಿಗೆ. ಅಲ್ಲಿಗೆ ಹೋಗೋದಕ್ಕೆ ಯಾರ್ಯಾರ ಜೊತೆಗಿದ್ರೆ ಚೆಂದ, ಸುಮಾರು ದೂರ ಐತೆ ನೋಡಿ. ಇನ್ನೊಂದು ಸತಿ ಏನು ಚೆನ್ನಾಗಿ ಹೋಯ್ತಿದ್ದಾವೆ ಮೋಡಗಳು. ಪುಷ್ಪಗಿರಿ ಬೆಟ್ಟನೂ ಮಸ್ತಾಗಿ ಕಾಣಿಸ್ತೈತೆ. ಅಲ್ಲಿ ಕಾಣಿಸ್ತಿರೋದು ಪುಷ್ಪಗಿರಿ. ಬನ್ನಿ ಬೇಗ ಬೇಗ ಮೇಲಕ್ಕೆ ಹೋಗ್ಬಿಡೋಣ, ನೋಡೋಣ ಇಲ್ಲಿಂದ ಹೆಂಗೆ ಕಾಣಿಸುತ್ತೆ ಸುತ್ತಮುತ್ತ ವಾತಾವರಣ ಎಲ್ಲ ಅಂತ. ಇವಾಗ ಬೆಟ್ಟದ ಅರ್ಧ ಭಾಗಕ್ಕೆ ಬಂದಿದ್ದೀನಿ, ಇನ್ನೂ ಅರ್ಧ ಐತೆ ಹತ್ತೋದಕ್ಕೆ. ಫುಲ್ ಇಲ್ಲೆಲ್ಲ ಜಿಗ್ಗು ಬೆಳೆದೋಗೈತೆ. ಆವಾಗಲೇ ವ್ಯೂ ಪಾಯಿಂಟ್ ಹತ್ರ ಬಂದಾಯಿತು. ಅಲ್ಲೊಂದು ದೇವಸ್ಥಾನ ಕಾಣಿಸ್ತೈತೆ ನೋಡಿ ತುದೀಲಿ. ಅಲ್ಲಿಗೋದ್ರೆ ಬೆಟ್ಟದ ತುದಿ ರೀಚ್ ಆದಂಗೆ. ನೋಡೋಣ ಇಲ್ಲಿಂದ ಹೆಂಗೆ ವ್ಯೂ ಕಾಣುತ್ತೆ ಅಂತ ಹೋಗಿ. ಇಲ್ಲಿಂದ ಫುಲ್ಲು ವ್ಯೂ ನೋಡೋಣ ಅಂತ ಬಂದರೆ ಇಲ್ಲೆಲ್ಲ ಬರೀ ಗಾಳಿ ಮರಗಳೇ ಕಾಣಿಸ್ತಿದ್ದಾವೆ. ಇದೆಲ್ಲ ಬೆಟ್ಟದಕ್ಕಿಂತ ಎತ್ತರವಾಗಿ ಬೆಳೆದಿರೋದ್ರಿಂದ ಇಲ್ಲಿಂದ ಏನೂ ಕಾಣಿಸ್ತಿಲ್ಲ. ಇದೊಂದು ಸೈಡ್ ಮಾತ್ರ ಗ್ಯಾಪ್ ಐತೆ, ಇಲ್ಲಿಂದ ಬರೀ ಕಾಣಿಸ್ತಿರೋದೇ ಇಷ್ಟು. ಇನ್ನು ಆ ಕಡೆ ಪುಷ್ಪಗಿರಿ ಬೆಟ್ಟದ ಕಡೆ ಎಲ್ಲ ಚೆನ್ನಾಗೈತೆ, ಅಲ್ಲಿ ನೋಡೋಣ ಅಂದರೆ ಇಲ್ಲೂ ಸುತ್ತ ಗಾಳಿ ಮರಗಳಿದ್ದಾವೆ. ನೋ ಇಲ್ಲಿಂದ ನೋಡಿ ಒಂದ್ಸತಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಅದನ್ನ ಇನ್ನೂ ಕ್ಲಿಯರಾಗಿ ನೋಡೋಕ್ಕೆ ಮರಗಳು ಅಡ್ಡ ಇದ್ದಾವೆ. ನೋಡೋಣ ಇಲ್ಲಿಂದ ಈ ಇಲ್ಲೊಂದು ಚೂರು ಕಾಡು ರೋಡಲ್ಲಿ ಹೋಗ್ಬಿಟ್ಟು ಹೆಂಗೆ ಕಾಣಿಸುತ್ತೆ ಅಂತ. ಯಾಕೆಂದರೆ ಅದೇ ಇಲ್ಲಿಂದ ಚೆನ್ನಾಗಿ ಕಾಣಿಸ್ತಾ ಇರೋದು. ಇನ್ನು ಇಲ್ಲೆಲ್ಲ ಕಡೆ ಕ್ಲಿಯರ್ ಆಗಿಬಿಟ್ಟೈತೆ. ಇಲ್ಲೊಂದು ಬೆಟ್ಟದಲ್ಲಿ ಇದೊಂದು ಬೆಟ್ಟ ಐತೆ, ಅದು ಅಷ್ಟೇ ಫುಲ್ಲು ಮಂಜೆಲ್ಲ ಕ್ಲಿಯರಾಗಿ ಬರೀ ಬೆಟ್ಟ ಮಾತ್ರ ಕಾಣಿಸ್ತೈತೆ.
ಇವಾಗ ಬೇಗ ಬೇಗ ಇಲ್ಲಿ ಪುಷ್ಪಗಿರಿ ಬೆಟ್ಟದ ಕಡೆ ಹೋಗೋಣ, ನೋಡೋಣ ಅಲ್ಲೆಲ್ಲರೇ ಚೆನ್ನಾಗಿರೋ ವ್ಯೂ ಪಾಯಿಂಟ್ ಇದೆಯಾ ಅಂತ. ಆ ವ್ಯೂ ಪಾಯಿಂಟ್ ಇದ್ದರೆ ನೀಟಾಗಿ ಕಾಣಿಸುತ್ತೆ. ಇಲ್ಲಿಂದ ಮರಗಳು ಅಡ್ಡಾಗಿರೋದ್ರಿಂದ ಏನೂ ಕಾಣಿಸ್ತಾ ಇಲ್ಲ. ಇವಾಗ ಇಲ್ಲೂ ಅದೇ ಹಣೆಪಾಡು, ಇಲ್ಲೂ ಮರಗಳೆಲ್ಲ ಇದ್ದಾವೆ. ಇಲ್ಲಿಂದ ಒಂದು ಸತಿ ವ್ಯೂ ನೋಡಿ, ಈ ಕಡೆ ಎಲ್ಲ ಚೆನ್ನಾಗಿ ಕಾಣಿಸ್ತೈತೆ ಮಾತ್ರ. ಇದೇ ಅಲ್ಲಿಂದ ನೋಡಿದ ಬೆಟ್ಟದಳ್ಳಿದು ಬೆಟ್ಟ. ಇವಾಗ ಇನ್ನೂ ಅಲ್ಲೊಂದು ಜಾಗ ಐತೆ, ಅಲ್ಲಿಗೆ ಹೋಗ್ಬಿಡೋಣ ಬೇಗ ಬೇಗ. ಫುಲ್ಲು ಬಿಸಿಲು ಬರೋಕ್ಕೂ ಮೊದಲು ಅಲ್ಲಿಗೆ ಹೋಗಿ ರೀಚ್ ಆಗಬೇಕು. ಈ ಥರ ಮೊಬೈಲ್ನ ಹಿಡ್ಕೋವಾಗ ಯಾವ ಪ್ರಾಣಿ ಪಕ್ಷಿಗಳು ಕಣ್ಣಿಗೆ ಕಾಣಿಸಲ್ಲ. ನಿನ್ನೆ ಗದ್ದೆಗೆ ನೀರು ಇದ್ಬಿಟ್ಟು ಬರ್ಬೇಕಾದ್ರೆ ರೋಡಲ್ಲೇ ಒಂದು ಸ್ಕೂಟಿಯಿಂದ ಒಂದು ಸ್ವಲ್ಪ ಮುಂದೆನೇ ಒಂದು ಒಳ್ಳೆ ಕಾಡ್ಕೋಳಿ ಹುಂಜೆ ಮತ್ತು ದಾಟೋಯ್ತು. ಮೊಬೈಲ್ ತೆಗೆಯೋದ್ರೊಳಗೆ ಅದು ಕಾಡು ಕಡೆಗೆ ಹಾರ್ಬಿಡ್ತು. ಅದಕ್ಕೆ ಮೊಬೈಲ್ನ ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಆನ್ ಹೋಗ್ತಾ ಇದ್ದೀನಿ. ಅಲ್ಲೊಂದು ಕಾಡ್ಕೋಳಿ ಸಿಕ್ತು, ಅದು ಯಾಕೋ ರೋಡ್ಗೆ ಬರಲಿಲ್ಲ, ಹಂಗೆ ವಾಪಸ್ ಹೋಗ್ಬಿಡ್ತು ಕಾಡಿಗೆ. ನೋಡೋಣ ಇಲ್ಲಿ ಯಾವ್ದಾದ್ರು ಪ್ರಾಣಿನ ಪಕ್ಷಿನೇನಾದರೂ ದರ್ಶನ ಕೊಡ್ತಾವ ಅಂತ. ಇವಾಗಲೇ ಬೆಟ್ಟದ ಹತ್ರ ಬಂದಾಯಿತು, ನೋಡೋಣ ಇಲ್ಲಿಂದ ಹೆಂಗೆ ಕಾಣಿಸುತ್ತೆ ಅಂತ. ಇಲ್ಲೆಲ್ಲ ನಿಂತ್ಕೊಂಡು ನೋಡೋದಕ್ಕೆ ಮಾತ್ರ ಚೆನ್ನಾಗೈತೆ ಜಾಗ. ಇಲ್ಲಿಗೆ ಬಂದಿದ್ದೇನು ಲಾಸ್ ಆಗಲಿಲ್ಲ, ಫುಲ್ ಎಲ್ಲ ಕ್ಲಿಯರಾಗೈತೆ. ಇವಾಗ ಇಲ್ಲಿಂದ ಹಿಂಗೆ ಕಾಣಿಸ್ತೈತೆ, ನಿಂತ್ಕೊಂಡು ನೋಡೋದಕ್ಕೇನೋ ಜಾಗ ಸೂಪರಾಗೈತೆ. ಇಲ್ಲಿಂದ ವ್ಯೂ ಹಿಂಗೈತೆ. ಈ ಬೆಟ್ಟ ಹತ್ತೋದ್ಕಿಂತ ಗಂಟ್ಕಲ್ ಬೆಟ್ಟ ಹತ್ತಿರ್ತಿದ್ದೆ ಲಾಸು. ಇವತ್ತು ಹತ್ತಿದ್ರೆ ಮಾತ್ರ ವ್ಯೂ ಸೂಪರಾಗಿ ಕಾಣೋದು. ನಾವು ಯಾರ ಜೊತೆಗಿಲ್ಲ ಅಂತ ಸುಮ್ಮನಾದೆ. ನೋಡಿ ಅಲ್ಲಿ ಏನು ಚೆನ್ನಾಗಿ ಕಾಣಿಸ್ತೈತೆ. ಅರ್ಧ ಬೆಟ್ಟದ ಪೂರ್ತಿ ಮಂಜೆ ಮುಸ್ಕೊಂಡೈತೆ. ಮೇಲಿಂದ ನೋಡಿದ್ರೆ ಮಾತ್ರ ಸೈಕಾಗಿ ಕಾಣೋದು. ನೋಡೋಣ ನಾಳೆನೂ ಇದೇ ಥರ ವಾತಾವರಣ ಇದ್ದರೆ ಬೆಳಿಗ್ಗೆ ಬೆಳಿಗ್ಗೆನೇ ಎದ್ದು ಒಬ್ಬನೇ ಆದರೂ ಪರವಾಗಿಲ್ಲ ಹೋಗಾದ್ರೂ ತುದಿನ ಹತ್ಬಿಟ್ಟು ಬರ್ತೀನಿ. ಇವಾಗ ಇನ್ನೊಂದು ಸತಿ ನೋಡ್ಕೊಬಿಡಿ ಜಾಗನ. ಪುಷ್ಪಗಿರಿ ಬೆಟ್ಟದ ಮೇಲೂ ಅಷ್ಟೇ, ಅರ್ಧ ಮಾತ್ರ ಬೆಟ್ಟ ಕಾಣಿಸ್ತೈತೆ, ಎಲ್ಲ ಮಂಜು ಮುಸ್ಕೊಬಿಟ್ಟೈತೆ. ಅವತ್ತು ತೋರಿಸಿದ್ನಲ್ಲ ಒಂಟಿ ಮನೆ, ಇಲ್ಲಿಗೆ ನೋಡಿ ಹೆಂಗೆ ಕಾಣಿಸ್ತೈತೆ. ನೋಡೋಣ ವ್ಯೂ ಮತ್ತೇನಾದರೂ ಬದಲಾವಣೆ ಕಾಣುತ್ತೆ. ಸ್ವಲ್ಪ ಹೊತ್ತು ಇಲ್ಲೇ ಕೂತು, ಇಷ್ಟೊತ್ತು ಬಿಸಿಲು ಬರ್ತಿತ್ತು, ಇವಾಗೆಲ್ಲ ಫುಲ್ ಮತ್ತೆ ಮೋಡ ಮುಸ್ಕೊಂಡೈತೆ. ಸ್ವಲ್ಪ ಹೊತ್ತು ಇಲ್ಲೇ ಕಾಲ ಕಳೆದ್ಬಿಟ್ಟು ಕಾಲು ಗಂಟೆ ಮನೆ ಹತ್ರ ಹೋಗ್ತೀವಿ.
ಇವಾಗ ಹೊರಡೋ ಟೈಮ್ ಆಯಿತು. ಮಂಜು ಎಲ್ಲ ಕ್ಲಿಯರ್ ಆಯ್ತಾ ಬರ್ತೈತೆ, ಬಿಸಿಲು ಜಾಸ್ತಿ ಆಗಿದ್ರಿಂದ. ಇವಾಗ ಹೋಗಿ ತಿಂಡಿ ಮಾಡಿ ಒಂದು ರೌಂಡು ಗುಡ್ಡಳಿಗೆ ಹೋಗಿ ಬರೋಣ. ಎರಡು ದಿನದಿಂದ ಹೋಗಿಲ್ಲ. ಹೋಗಿ ಗಿಡಗಳಿಗೆಲ್ಲ ನೀರು ಇದು ವಾಪಸ್ ಬರುವ. ಇವಾಗ ನಾನು ಲೇಖನ್ನು ಇಲ್ಲಿ ಕೆಳಗೆ ಗದ್ದೆಗೆ ಬಂದ್ವಿ. ನೆನ್ನೆ ಬಿಟ್ಟಿದ್ವಲ್ಲ ಕೆಲಸನ ಮುಗ್ಸೋಣ ಅಂತ. ಈಗ ಮೊದಲು ಈ ಬಾಟ್ಲಿಗೆ ನೀರು ತುಂಬಿಸ್ಕೊಬಿಟ್ಟು ಆಮೇಲೆ ಹೋಗಿ ಆ ನಾಲ್ಕು ಪಟನ ಮುಗಿಸ್ಬಿಟ್ಟು ಮನೆ ಕಡೆಗೆ ಹೋಗ್ಬೇಕು. ಇವಾಗ ನೀರು ತುಂಬೈತೆ, ತಗೊಂಡು ಹೋಗ್ಬಿಡೋಣ ಕೆಲಸಕ್ಕೆ. ಓ ಹೋ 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 ಮಕ್ಕಡೆ ಆಗೋಯ್ತು. ಇವಾಗ ಇಷ್ಟು ಕೆಲಸ ಮುಗ್ದೈತೆ, ನೀಟಾಗಿ ಕಾಣಿಸ್ತಿದ್ದಾವೆ ಗಿಡಗಳೆಲ್ಲ ಎದ್ದು. ಇಲ್ಲಿಂದ ಅಲ್ಲಿ ಹಸಿರು ಕಾಣಿಸ್ತಿರೋದನ್ನೆಲ್ಲ ನೀಟಾಗಿ ಕೆತ್ತಿ ಕ್ಲೀನ್ ಮಾಡಬೇಕು.
ಸೊಪ್ಪು ಕೊಯ್ದ್ರೆ ನೋಡಿ ಎಷ್ಟು ಬಿಟ್ಟಾರೆ ಇನ್ನು.
ಹ್ಞೂ ಇವಾಗ ಇವೆರಡು ಪಟದ್ದು ದಿಂಡು ಅಗ್ದಾಯ್ತು, ಮಧ್ಯದಲ್ಲೆಲ್ಲ ಕೆತ್ತಿದ್ದೀವಿ. ಈಗ ಇದನ್ನೆಲ್ಲ ಹಳ ಕಿತ್ತರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಒಂದು ಗಂಟೆಗೆ ಮನೆ ಕಡೆ ಹೋಗೋದೆ ಇಷ್ಟನ್ನು ಮುಗಿಸಿ. ಸದ್ಯಕ್ಕೆ ಒಂದು ಗಂಟೆ ಆಗೈತೆ, ಒಂದು ಪಟ ಪೂರ್ತಿ ಮುಗ್ದೈತೆ. ಇನ್ನು ಎರಡನೇ ಪಟದ ಒಂದು ಸ್ವಲ್ಪ ಹಳ ಕೀಳ್ಬೇಕು. ಎಲ್ಲಿ ಈ ಕಡಿಕ ಬಂದೆ ಬಂದೆ. ಇವಾಗ ಅಲ್ಲಿ ಬಿದ್ದಿರೋ ಬಾಟ್ಲ್ ಎತ್ಕೊಂಡು ಇವಾಗ ದಾರಿಲಿ ಸ್ಕೂಟಿಗೆ ಹೋಗಾಗ ಒಂದು ಹಕ್ಕಿಗೂಡು ಕಾಣಿಸ್ತು. ಅದ್ರಲ್ಲಿ ಮೊಟ್ಟೆ ಏನಾರು ಇದಾವ ನೋಡೋಣ ಸ್ವಲ್ಪ. ಇದು ಹಕ್ಕಿಗೂಡೇನಾ? ನೋಡೋಕೆ ಹಕ್ಕಿಗೂಡು ಇದ್ದಂಗೆ ಐತೆ. ಎಲ್ಲಿ ಎಲ್ಲಿ? ಓ, ಇದು ಯಾವುದೋ ಜಮಾನದ ಗೂಡು. ಹಕ್ಕಿ ಮೊಟ್ಟೆ ಇರಲಿ, ಬರೀ ದರ್ಗೆ ಬಿದ್ದೋಗವೆ. ಆಚೆಯಿಂದ ನೋಡೋದಕ್ಕೇನೋ ಚೆನ್ನಾಗೇ ಕಾಣಿಸ್ತೈತೆ, ಒಳಗಡೆ ಮಾತ್ರ ಬರೀ ದರ್ಗೆ ಐತೆ. ಸುಮ್ಮನೆ ಅಲ್ಲಿಂದ ಓಡ್ ಬಂದಿದ್ದೆ ವೇಸ್ಟ್ ಆಯ್ತು. ಹೋಗಿ ಫಸ್ಟು ಮನೇಲಿ ಅನ್ನ ಮಾಡಿಬಿಟ್ಟು ಊಟ ಮಾಡೋಣ. ಆಮೇಲೆ ಗುಡ್ಡಳಿಗೆ ಒಂದು ರೌಂಡ್ ಹೋಗಿ ಬರ್ಬೇಕು ನೀರು ಯಾಕೆ. ಅಲ್ಲಿಗೆ ಹೋಗಿ ಬಂದು ಸಂಜೆ ಮಿಕ್ಕಿದ ಕೆಲಸ. ಇಲ್ಲಿ ಗಾಡಿ ತಗೊಂಡಾಗಲೇ ಮೇಲೆ ಹೋಗಾಯ್ತು ಅವನು. ಇವಾಗೊಂದು ಲೇಖನರ ಮನೆ ಕೋಳಿನ ಯಾವ ಪ್ರಾಣಿಗಳ ಪಕ್ಷಿಗಳನ್ನ ಅಗ್ದು ತಿಂದಾಕವೆ. ಫುಲ್ಲು ತಲೆನೇ ಇಲ್ದಂಗೆ ಎತ್ತಾಕ ಹೋಗ್ಬಿಟ್ಟವೆ. ದೇಹನ ಬಿಟ್ಟು ತಲೆನ ಮಾತ್ರ ಕಚ್ಚಿ ತಗೊಂಡೋಗವೆ. ಈಗ ಇದನ್ನು ಗುಂಡಿ ತೋಡ್ಬಿಟ್ಟು ಹೂತಾಕ್ಬೇಕು. ಅಲ್ಲಿ ಗುಂಡಿ ತೋಡ್ತವನೆ, ಎತ್ಕೋಗಿ ಮುಚ್ಚೋಣ. ಸಾಕು.
ಕೋಳಿನ ಮಣ್ಣು ಮಾಡಾಯಿತು, ಇವಾಗ ಅನ್ನಕ್ಕಿಡಬೇಕು. ಬಂದಿದ್ದ ತಕ್ಷಣ ಚಿಕ್ಕ ಬಾಳೆಹಣ್ಣು ಸಿಕ್ತು ಅಂದ್ಬಿಟ್ಟು ಅನ್ನಕ್ಕಿಡ್ದಲ್ಲೇ ಆಗಲೇ ಮುಕ್ಕಾಲು ಗಂಟೆ ಆಯಿತು. ಬಂದು ಅನ್ನಕ್ಕಿಡ್ದಲ್ಲೇ ಕೂತಿದ್ದೀವಿ. ಫಸ್ಟ್ ಅನ್ನಕ್ಕೆ ಇಟ್ಬಿಡೋಣ. ನಾನು ಲೇಖನ್ ಈಗ ನಾಲ್ಕು ಗಂಟೆಗೆ ಗುಡ್ಡಳಿಗೆ ಬಂದಿದ್ದೀವಿ. ಸ್ವಲ್ಪ ನೀರೆಲ್ಲ ಹುಯ್ದ್ಬಿಟ್ಟು ಹೋಗೋಣ ಅಂತ. ಹೆಂಗೋ ಬಾವಿಲೇನು ಫುಲ್ ನೀರು ಕಮ್ಮಿ ಆಗಿಲ್ಲ, ಜೊತೆಗೆ ಇದೊಂದು ತೆಂಗಿನ ಚಿಪ್ಪನ್ನ ಹಿಡ್ಕೊಂಬಂದಿದ್ದೀವಿ. ಇದೇನಕ್ಕೆ ಅಂದರೆ ಮೊನ್ನೆ ಇಲ್ಲಿ ಸಂಜೆ ಬಂದಾಗ ಮನೆ ಸುತ್ತ ನಸ್ರಿ ಜೇನು ಒಂದು ಚಿಕ್ಕ ಜೇನುಗಳು ಹಾರಾಡ್ತಿದ್ದ. ಅದು ಏನಾರು ಇದು ಚಿಪ್ಪೊಳಗೆ ಬಂದು ಕೂರ್ತವ ಅಂತ ಪರೀಕ್ಷೆ ಮಾಡಬೇಕು. ಮಂಗಳೂರು ಸೈಡಲ್ಲೆಲ್ಲ ಕೆಲವೊಬ್ರು ಈ ಥರ ತೆಂಗಿನ ಚಿಪ್ಪಲ್ಲಿ ಮನೆ ಸುತ್ತ ನಸ್ರಿ ಜೇನನ್ನ ಸಾಕಿರೋದನ್ನ ಅವತ್ತು ಯೂಟ್ಯೂಬಲ್ಲಿ ನೋಡಿದ್ದೆ. ಅದಕ್ಕೆ ಅಂದ್ಬಿಟ್ಟು ತಂದಿದ್ದೀನಿ. ನೋಡೋಣ ಮನೆ ಸುತ್ತ ಇನ್ನೂ ಇದಾವ ಜೇನು ಇಲ್ವಾ ಅಂತ. ಇವಾಗ ಮನೆ ಹತ್ರ ಏನೋ ಬಂದಾಯಿತು. ಟೊಮೆಟೊ ಮಾತ್ರ ನೀಟಾಗಿ ಬಿಟ್ಟಿದ್ದಾವೆ. ಜೇನು ಹುಳಗಳೇನು ಅವತ್ತಿನಷ್ಟು ಕಾಣಿಸ್ತಿಲ್ಲ, ಅದಾದಮೇಲೆ ತೋರಿಸ್ತೀನಿ. ಫಸ್ಟು ಬಿಂದಿಗೆ ಎತ್ಕೋಗಿ ನೀರು ತಗೊಬಂದು ಹುಯ್ದು ಬಿಡೋಣ. ಮಿಕ್ಕಿದ್ದು ಜೇನು ಕೂರ್ಸೋ ಕಾರ್ಯಕ್ರಮ ಆಮೇಲೆ. ನೀರೆಲ್ಲ ಹುಯ್ದುಬಿಟ್ಟು ಇವಾಗ ಹೋಯ್ತಾ ಇದೀವಿ ವಾಪಸ್ಸು ಬೆಟ್ಟದ ಕೊಪ್ಪಕ್ಕೆ. ಅಲ್ಲಿ ಬಂದಿದ್ದವನು ನಸ್ರಿ ಜೇನಲ್ಲ, ಕರೆಕ್ಟಾಗಿ ಗಮನಿಸ್ದಾಗ ಗೊತ್ತಾಯ್ತವೆ ಅವು ಬೇರೆ ಹುಳಗಳು ಅಂತ. ಇರಲಿ ಅಂತ ಚಿಪ್ಪು ನನಗೆ ಇಟ್ಟು ಬಂದಿದ್ದೀನಿ, ಮುಂದೆ ಏನಕ್ಕಾದ್ರು ಯೂಸ್ ಆಗ್ಬೋದು ಅಂತ. ಇವಾಗ ಬೆಟ್ಟದ ಕೊಪ್ಪಕ್ಕೆ ಹೋಗಿ ನೋಡೋಣ, ಗದ್ದೆಗೆ ಹೋಗೋದ ಅಥವಾ ಅಲ್ಲೊಂದು ಜೇನು ಪೆಟ್ಟಿಗೆ ಕೂರ್ಸೋಕೆ ಹೋಗ್ಬೇಕು, ಅಲ್ಲಿಗೆ ಹೋಗೋದ ಏನು ಅಂತ. ಇವತ್ತು ಬೇರೆ ಮಳೆ ವಾತಾವರಣ ಫುಲ್ಲು ಗುಡುಗ್ತೈತೆ, ಏನು ಆಗಲೇ ಈಗಲೂ ಮಳೆ ಅನ್ನಂಗೆ ಐತೆ ವಾತಾವರಣ. ಮಳೆ ಬಂದರೆ ಎಲ್ಲ ಪ್ರೋಗ್ರಾಮ್ ಕ್ಯಾನ್ಸಲ್ಲು, ಮನೆ ಒಳಗೆ ಸೆಟ್ಲು. ಈಗ ಫಸ್ಟ್ ಹೋಗಿ ಗಾಡಿ ತಗೊಂಡು ಹೋಗೋಣ. ಮಳೆ ಬರುವ ಸಂಭವ ಇದೆ ಅಂತ ಹೇಳಿದ್ವಿ, ಆಲ್ರೆಡಿ ಮಳೆ. ನಾವು ಹೋಗುವಾಗ ಚಂಡಿ ಹಂಗೆ ಹೋಗ್ಬೇಕು. ಎಲ್ಲಿಂದ ಮಳೆ ಬರ್ತೈತೆ ನೋಡೋಣ. ನಾವೇನೋ ಮನೆ ಹತ್ರ ಬಂದ್ವಿ, ಇಲ್ಲೆಲ್ಲ ಮಳೆ ಏನಿಲ್ಲ. ಪುಷ್ಪಗಿರಿ ಸೈಡಲ್ಲಿ ಮಾತ್ರ ಸರಿಯಾಗಿ ಇಲ್ಲಿಗೆ ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ, ಬರೋದು ಮಾತ್ರ ಐತೆ ಮಳೆ. ಇವತ್ತು ಸಂಜೆ ಏನು ಮಳೆ ಏನು ಬರಲಿಲ್ಲ, ಆದರೂ ಎಲ್ಲೂ ಜೇನು ಪೆಟ್ಟಿಗೆ ಕೂರ್ಸೋಕೆ ಹೋಗೋಕ್ಕಾಗಲಿಲ್ಲ. ಹಂಗಾಗಿ ನಾಳೆ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡಿ. ಬಾಯ್.